ಕಳೆದ ವಾರ ಮಂಗಳೂರಲ್ಲಿ ನಡೆದ ಎರಡು ಘಟನೆಗಳು ನಮ್ಮ ಮನಸ್ಸಿಗೆ ಎಷ್ಟು ನೋವನ್ನ ಉಂಟು ಮಾಡಿದೆ ನಮ್ಗೆಲ್ರಿಗೂ ಗೊತ್ತು. ಕೇವಲ ನೋವು ಉಂಟು ಮಾಡಿದ್ದು ಮಾತ್ರ ಅಲ್ಲ, ಈ ಎರಡು ಘಟನೆಗಳಿಂದ ಬಹಳಷ್ಟು ಆಲೋಚನೆ ಕೂಡ ನಮ್ಮಲ್ಲಿ ಬರ್ತಾ ಇದೆ ಮತ್ತು ಕೆಲವು ಪಾಠಗಳನ್ನ ಕೂಡ ಇದರಿಂದ ನಾವು ಕಲಿಬೇಕಾಗ್ತಿದೆ. ಘಟನೆಗಳ ಬಗ್ಗೆ ನಾನು ಮಾತಾಡಲ್ಲ, ಅದು ಮಾತಾಡ್ಲಿಕ್ಕೆ ನಾನು ಅರ್ಹ ಕೂಡ ಅಲ್ಲ. ಮ್ಯಾಟರ್ ಏನು ಇನ್ವೆಸ್ಟಿಗೇಷನ್ ಲೆವೆಲ್ ಅಲ್ಲಿದೆ, ಯಾರ ಸೈಡನ್ನ ಕೂಡ ಎತ್ತಿ ಹಿಡಿದು ಮಾತಾಡುವಂತಹ ಒಂದು ಸಮಯ ಇದಲ್ಲ. ಆದ್ರೆ ಆದ್ರೆ ಈ ಎರಡು ಘಟನೆಗಳಲ್ಲಿ ನಮ್ಮ ಯುವ ಜನರಿಗೆ ಮತ್ತು ನಮ್ಮ ಪೋಷಕರಿಗೆ, ಪೇರೆಂಟ್ಸ್ಗಳಿಗೆ ಒಂದು ಡೈರೆಕ್ಟ್ ಆದಂತಹ ಒಂದು ಸಿಗ್ನಲ್ ನಮ್ಮ ಆಡಳಿತ ನೀಡಿದೆ, ನಮ್ಮ ಅಡ್ಮಿನಿಸ್ಟ್ರೇಷನ್ ನೀಡಿದೆ. ದಯಮಾಡಿ ಎಲ್ಲರೂ ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿ ಮತ್ತು ಗಂಭೀರವಾಗಿ ಇದನ್ನ ಕೇಳಿ. ಪೇರೆಂಟ್ಸ್ ಕೂಡ ಅಷ್ಟೇ, ಮತ್ತೆ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಮತ್ತು ಯಾರೇ ಯಾರೇ ಸಿಟಿಸನ್ ಇರಲಿ ಎಲ್ಲರೂ ಕೂಡ ದಯಮಾಡಿ ಕೇಳಿ. ಇದೊಂದು ಅವೇರ್ನೆಸ್ ಅಂತಾನೆ ನೀವು ಪರಿಗಣಿಸಿ. ಯಾವುದೇ ಪಕ್ಷ ಇಟ್ಟು ನಾವು ಮಾತಾಡಲ್ಲ. ಈ ಮೊದಲ ಘಟನೆಯಲ್ಲಿ ಏನಾಯ್ತು ಅಂದ್ರೆ, ಒಂದು ಕುಲಶೇಖರ್ ಕುಡುಪು ಹತ್ತಿರ ಒಂದು ಮಾಬ್ ಲಿಂಚಿಂಗ್ ಕೇಸ್ ರಿಜಿಸ್ಟರ್ ಆಯ್ತು. ಒಬ್ಬ ವ್ಯಕ್ತಿಯ ಅಲ್ಲಿ ಕೊಲೆ ಆಗ್ತದೆ, ಅದರಿಂದ ಇಪ್ಪತ್ತ ಒಂದು ಮಂದಿಯ ಮೇಲೆ ಎಫ್ I R ಆಗ್ತದೆ. ಇಪ್ಪತ್ತೊಂದು ಮಂದಿಯನ್ನ ಅರೆಸ್ಟ್ ಮಾಡಿ ಎಫ್ I R ಆಗ್ತದೆ. ಈ ಹಿಂದೆ ಮಾಬ್ ಲಿಂಚಿಂಗ್ ಅಂದ್ರೆ ಗುಂಪು ಘರ್ಷಣೆ ಅಥವಾ ಗುಂಪು ದಾಳಿ ಏನು ಹೇಳ್ತಾರಲ್ವಾ, ಅದಕ್ಕಾಗಿ ಸಪರೇಟ್ ಕಾನೂನು ನಮ್ಮ ದೇಶದಲ್ಲಿ, ನಮ್ಮ ಸಂವಿಧಾನದಲ್ಲಿ ಇರಲಿಲ್ಲ. ಅಂದ್ರೆ I P C ಪ್ರಕಾರ ಆ ಒಂದು ಇದರಲ್ಲಿ ಏನು ಇರಲಿಲ್ಲ. ಆದ್ರೆ ಈಗ ನಮ್ಮಲ್ಲಿ ಇರುವಂತಹ ಒಂದು ಲಾ ಏನೆಂದ್ರೆ ಅದು ಬಿ ಎನ್ ಎಸ್ ಅಂತ ಹೇಳ್ತೇವೆ, ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳ್ತೇವೆ ನಾವು. ಆ, ಈ ಪ್ರಕಾರ one zero three bar two ಈ ಸೆಕ್ಷನ್ ನಲ್ಲಿ ಮಾಬ್ ಲಿಂಚಿಂಗಿಗೆ ಏಳು ವರ್ಷ ಜೈಲು ಅಥವಾ ಡೆತ್ ಸೆಂಟೆನ್ಸ್ ಕೂಡ ಇರಬಹುದು. ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಬೇಲ್ ಅಷ್ಟು ಸುಲಭದಲ್ಲಿ ಇದರಲ್ಲಿ ಒಳಗೆ ಹೋದವರಿಗೆ ಸಿಗ್ತಾ ಇಲ್ಲ. ಇಪ್ಪತ್ತೊಂದು ಜನರು ಅರೆಸ್ಟ್ ಆಗಿದ್ದಾರೆ. ಅವರಿಗೆ ಈ ಯಾವ ಈ ಕಾನೂನಿನ ಬಗ್ಗೆ ಡೆಫಿನೆಟ್ಲಿ ಅವರಿಗೆ ಮಾಹಿತಿ ಇರಲಿಲ್ಲ ಕಾಣಬೇಕು, ಅಥವಾ ಒಮ್ಮೆ ಮಾಹಿತಿ ಬಂದ ಮೇಲೆ ಅವರಿಗೆ ಈಗ ಹೊರಗೆ ಬರಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಇದೊಂದು ಸೀರಿಯಸ್ ಕ್ರೈಮ್ ಮತ್ತು ಒಂದು ಸೀರಿಯಸ್ ಸೆಕ್ಷನ್, ಹೊಸ ಸೆಕ್ಷನ್. ಇದರ ಬಗ್ಗೆ ನೀವು ಹೆಚ್ಚು ಅವೇರ್ನೆಸ್ ಅನ್ನ ಪಡ್ಕೊಳ್ಬೇಕು. ಬಹುಶಃ ನಮ್ಮ ಈ ಲಾಯರ್ಸ್ ಅಥವಾ ಈ ಲೀಗಲ್ ಇದರಲ್ಲಿ ಎಕ್ಸ್ಪರ್ಟ್ ಇರುವವರು, ನಾಲೆಜ್ ಇರುವವರು ಇದನ್ನ ಜಾಸ್ತಿ ಶೇರ್ ಮಾಡಬೇಕು. ಯಾಕೆಂದ್ರೆ ಇದೊಂದು ಬಹಳ ದೊಡ್ಡ ಸಮಸ್ಯೆ, ತುಂಬಾ ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಈಗ ಇಪ್ಪತ್ತೊಂದು ಜನರು ಯಾರು ಒಳಗೆ ಹೋಗಿದ್ದಾರೆ ಅವರೆಲ್ಲ ತುಂಬಾ ಯಂಗ್ಸ್ಟರ್ಸ್ ಇದ್ದಾರೆ, ಕ್ರಿಕೆಟ್ ಆಡ್ತಾ ಇದ್ದಾರೆ. ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಲಿಲ್ಲ ಅದರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಎಫ್ I R ಆಗಿದೆ. ಎರಡನೇ ವಿಷಯ ಏನೆಂದ್ರೆ, ಈ ಬಜ್ಪೆಯಲ್ಲಿ ನಡೆದಂತ ಘಟನೆ. ಆ ಬಜ್ಪೆಯಲ್ಲಿ ನಡೆದಂತ ಘಟನೆಯಲ್ಲಿ